ನಮಸ್ಕಾರ ಸ್ನೇಹಿತರೆ, welcome back to my channel friends. ಇವತ್ತು ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಕೊನೆಯ ದಿನ. ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ವಿದಾಯವನ್ನು ಹೇಳೋಣ, ಟಾಟಾ ಬಾಯ್ ಬಾಯ್ ಹೇಳೋಣ. ತುಂಬ ಅತಿಯಾಗಿ ನೀನು ಕುಣಿಸಿದೀಯ ನಮ್ಮನ್ನೆಲ್ಲ, ಹೊಸ ವರ್ಷವನ್ನು ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮೂವತ್ತೊಂದನೇ ತಾರೀಕು, ಡಿಸೆಂಬರ್ ಮೂವತ್ತೊಂದು. ಈ ಮೊನ್ನೆ ಮೊನ್ನೆ ಈಗ ಇತ್ತೀಚೆಗಷ್ಟೇ ನನಗನ್ನಿಸ್ತಾ ಇದೆ ಒಂದು ವರ್ಷ ಆಗೋಯ್ತಾ ಅಂತ. ಒಂದು ಈ ಡಿಸೆಂಬರು ಮುಗಿದು ಕಳೆದ ವರ್ಷ ಜನವರಿ ಒಂದು ಬಂದಿದ್ದೇ ಗೊತ್ತಾಗಿಲ್ಲ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಬಂದಿದ್ದೇ ಗೊತ್ತಾಗಿಲ್ಲ, ಎಷ್ಟು ಬೇಗ ಕಳೆದು ಹೋಯ್ತು ಅಂತ ಅನ್ನಿಸ್ತಾ ಇದೆ ಅಲ್ವಾ. ನಾನು ಈಗ ಮೊನ್ನೆ ಮೊನ್ನೆ ರೆಸಲ್ಯೂಷನ್ ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಎಷ್ಟು ದಿನನೂ ಆಗಿಲ್ಲ, ಎಷ್ಟು ಬೇಗ ದಿನ ಕಳೆಯುತ್ತೆ ಗೊತ್ತೇ ಆಗಲ್ಲ. ಪ್ರತಿ ದಿನ ಇಪ್ಪತ್ನಾಲ್ಕು ಗಂಟೆ ಇರುತ್ತಾ ನಿಜವಾಗ್ಲೂ ಅನಿಸುತ್ತೆ. ಇಪ್ಪತ್ನಾಲ್ಕು ಗಂಟೆ ಅಲ್ಲ, ನನಗನ್ಸುತ್ತೆ ಇಪ್ಪತ್ತೈದು ಗಂಟೆ ಇರುತ್ತೇನೋ ಅಂತ. ಇಷ್ಟು ಬೇಗ ಬೇಗ ಓಡ್ತಾ ಇದೆ ದಿನ ಅಂತ ಅನಿಸ್ತಾ ಇದೆ ಅಲ್ವಾ. ನಿಮಗೂ ಹಾಗೆ ಅನಿಸುತ್ತಾ? ಅದರಲ್ಲೂ ಹೇಳ್ತೀನಿ, ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ತುಂಬ ಅತಿಯಾದ ಒಂದು ಏನು ಬ್ಯಾಡ್ ಮೆಮರೀಸನ್ನ ಬಿಟ್ಟು ಹೋಯಿತು ಅಂತಲೇ ಹೇಳ್ಬೋದು. ಈಗಿನ್ನೂ ಇನ್ನೂ ಒಂದು ಐದು ಐದು ತಾಸು ಆರು ತಾಸು ಲೆಕ್ಕ ಇದೆ ಕಳೀಲಿಕ್ಕೆ ಇವತ್ತಿನ ದಿನ, ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನ ಕಳೀದು ಕಳೀಲಿಕ್ಕೆ. ಅಷ್ಟರಲ್ಲಿ ಟಾಟಾ ಬಾಯ್ ಬಾಯ್ ವಿದಾಯಿ ಮಾಡಿಬಿಡೋಣ ವಿದಾಯಿನ. ಅದಕ್ಕೆ ವಿದಾಯಿ ಅಂತ ಹೇಳೋದಕ್ಕೆ ಇವತ್ತಿನ ನಾನು ಒಂದು ನನ್ನ ವಿಡಿಯೋ ಇದೆ. ಎಷ್ಟೆಲ್ಲ ಮಾಡಿ ಹೋಯಿತು, ಎಷ್ಟೆಲ್ಲ ಜನರನ್ನು ಬ್ಯಾಡ್ ಮೆಮರೀಸು ತುಂಬಾ ಇದೆ. ಅದೆಲ್ಲ ಒಂದೊಂದು ನೆನಪು ಮಾಡಿಕೊಂಡ್ರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಂದು ರೀತಿ ತುಂಬ ಕೆಟ್ಟದಾಗೇ ಇತ್ತು ಅಂತ ಹೇಳ್ಬೋದು. ಅಂದರೆ ಸೆವೆಂಟಿ ಪರ್ಸೆಂಟ್ ಕೆಟ್ಟದ್ದಿತ್ತು, ಥರ್ಟಿ ಪರ್ಸೆಂಟ್ ಒಳ್ಳೇದಿದೆ. ಹಾಗಂತ ಪೂರಾ ಕೆಟ್ಟದೇ ಇತ್ತು ಅಂತ ನಾನು ಹೇಳಲ್ಲ, ಹಾಗಂತ ತುಂಬ ಒಳ್ಳೆಯದಾಗಿದೆ ಅಂತಲೂ ಹೇಳಲ್ಲ. ಕೆಲವರಿಗೆ ತುಂಬ ಒಳ್ಳೆಯದಾಗಿದೆ, ಕೆಲವರಿಗೆ ತುಂಬ ಅದರಿಂದ ಈ ವರ್ಷದ ಪರಿಸ್ಥಿತಿ ತುಂಬ ಕೆಟ್ಟದ್ದೇ ಇದೆ ಅಂತಲೂ ಹೇಳ್ಬೋದು. ಅದರಲ್ಲೂ ನನಗಂತೂ ಎಲ್ಲದಕ್ಕಿಂತ ನೆನಪು ಬರೋದು ಯಾವುದು ಹೇಳಿ, ಯಾ ನಿಮಗೆಲ್ರಿಗೂ ನೆನಪು ಬರ್ಬೋದು ಯಾವುದು? ವಿಮಾನ ದುರಂತ. ಅಹಮದಾಬಾದಿನಲ್ಲಿ ಆಗಿರುವಂಥ ಒಂದು ಏರ್ ಇಂಡಿಯಾ ಕ್ರ್ಯಾಶ್, ವಿಮಾನದ್ದು ಒಂದು ದುರಂತ, ಏರೋಪ್ಲೇನ್ ಕ್ರ್ಯಾಶ್ ಏನಾಯ್ತಲ್ವ, ಅತ್ಯಂತ ದೊಡ್ಡ ದುರ್ಘಟನೆ, ಎಂದೂ ಮರೆಯಲಾರ್ದಂಥ ಜೂನ್ ಹತ್ತೊಂಬತ್ತನೇ ತಾರೀಕು, ಎಂದೂ ಮರೆಯಲಾರ್ದಂಥ ಮಧ್ಯಾಹ್ನ ಒಂದೂವರೆ ಟೈಮ್ನಲ್ಲಿ ಆಗಿರುವಂಥ ಒಂದು ಅಷ್ಟು ದೊಡ್ಡ ಭಯಾನಕ ಇನ್ಸಿಡೆಂಟ್, ಭಯಾನಕ ಕೃತ್ಯ, ಭಯಾನಕ ಆಕ್ಸಿಡೆಂಟ್, ಭಯಾನಕ ಕ್ರ್ಯಾಶ್ ಯಾವತ್ತೂ ಮರೆಯೋಕ್ಕಾಗಲ್ಲ. ಅದನ್ನು ಅದರಲ್ಲೂ ನಮಗಂತೂ ಇನ್ನೂ ಮರೆಯೋಕ್ಕೆ ಆಗಲ್ಲ. ಯಾಕೆ ಅಂತಂದರೆ ನಾವು ಅಹಮದಾಬಾದಲ್ಲಿದ್ದೀವಿ, ನಮ್ಮನೆಯಿಂದ ಏರೋ ಇದು ಏರ್ಪೋರ್ಟು ತುಂಬಾ ಹತ್ತಿರ. ನನಗೆ ಕೆಲವೊಂದು ಸರಿ ಅನಿಸುತ್ತೆ ನಮ್ಮನೆ ಮೇಲ್ಗಡೆನೇ ಬಹಳಷ್ಟು ವಿಮಾನ ಹೋಗುತ್ತೆ, Air India, IndiGo, Air Asia, ಅಂದರೆ ಬೇರೆ ಬೇರೆ ದೇಶಕ್ಕೆಲ್ಲ ಹೋಗುವಂಥ ಫ್ಲೈಟ್ಸು ನಮ್ಮದೇ ನನ್ನ ನಮ್ಮ ಮನೆ ಮೇಲ್ಗಡೆ ಎಲ್ಲ ಹೋಗುತ್ತೆ. ನಾವು ಎಷ್ಟೋ ಸರಿ ನೋಡಿದ್ದೀವಿ, ಕರೆಕ್ಟಾಗಿ ಓದೋದಕ್ಕೂ ಕಾಣಿಸುತ್ತೆ, ಅಷ್ಟು ದೊಡ್ಡದಾಗಿ ನ ತುಂಬ ಹತ್ತಿರದಲ್ಲೇ ಹೋಗುತ್ತೆ. ಒಂದೊಂದು ಸರಿ ಯೋಚನೆ ಮಾಡಿದಾಗ ಜಸ್ಟ್ ಅದು ಏರ್ಪೋರ್ಟಿಂದ ಎಷ್ಟು ಜಾಸ್ತಿ ದೂರ ಹೋಗಿರಲಿಲ್ಲ, ಆವಾಗಲೇ ಅದು ಇನ್ನೇನು ಟೇಕ್ ಆಫ್ ಆಗ್ತಾ ಇರುವಾಗಲೇ ಕ್ರ್ಯಾಶ್ ಆಗಿ ಬಿತ್ತು. ಅದೇ ಇನ್ನೊಂದು ಐದು ನಿಮಿಷ ಏನಾದರೂ ಮುಂದೆ ಬಂದುಬಿಟ್ಟಿದ್ರೆ ಎಲ್ಲಿ ಹೋಗಿ ಬೀಳ್ತಿತ್ತೋ ಏನೋ. ಅಲ್ಲ, ಎಲ್ಲೇ ಬಿದ್ದರೂ ಬಿದ್ದುಬಿಟ್ಟಿದೆ, ದುರಂತ ಆಗಿಬಿಟ್ಟಿದೆ. ಬಹಳಷ್ಟು ಜನರು ಇದರಿಂದ ಏನಾಗಿದೆ, ಜೀವ ಕಳ್ಕೊಂಡಿದ್ದಾರೆ. ಬಹಳಷ್ಟು ಜನರು ಮನೆಯಲ್ಲಿ ದೀಪ ಆರಿದೆ, ಮಕ್ಕಳು, ಸಣ್ಣ ಮಕ್ಕಳು ಹೋಗಿದ್ದಾರೆ, ಅಥವಾ ತಮ್ಮ ಮಕ್ಕಳನ್ನ ಕಳ್ಕೊಂಡಿದ್ದಾರೆ ತಂದೆ ತಾಯಿಯಂದರು, ತಂದೆ ತಾಯಿಯಂದ್ರನ್ನ ಮಕ್ಕಳು ಕಳ್ಕೊಂಡಿದ್ದಾರೆ, ಸಂಬಂಧಿಕರನ್ನ, ತಮ್ಮ ಹತ್ತಿರದವ್ರನ್ನ, ಸಂಬಂಧಿಕರು, ಫ್ರೆಂಡ್ಸನ್ನು ತುಂಬ ಅವತ್ತಿನ ದಿನ ಕಳ್ಕೊಂಡಿದ್ದಾರೆ. ಬಹಳಷ್ಟು ದೊಡ್ಡ ದುರಂತ. ನಮ್ಮ ದೇಶದಲ್ಲೇ ಅಲ್ಲದೆ ವಿದೇಶಿಗರು ಸಹ ಪ್ರಯಾಣ ಮಾಡ್ತಾಯಿದ್ರು, ಅವರಿಗೂ ಸಹ, ಅವರು ಸಹ ಎಷ್ಟೋ ಜನರು ತಮ್ಮನ್ನು ಅಲ್ಲಿ ಜನರು ಸಹ ಕಳ್ಕೊಂಡಿದ್ದಾರೆ. ಎಷ್ಟು ದೊಡ್ಡ ಒಂದು ಅನಾಹುತ ಅಲ್ವಾ? ತುಂಬ ಒಂದು ಭಯಾನಕ ಇದು, ತುಂಬ ಬೇಜಾರಾಗುವಂಥ ಸಂಗತಿ. ಇದನ್ನು ಮರೆಯೋದಕ್ಕೆ ಆಗಲ್ಲ. ಎಷ್ಟೊಂದು ಒಂಥರ ಕೆಟ್ಟ ದುರಂತ ಆಗ್ಬಿಟ್ಟಿತ್ತು. ಅದಕ್ಕೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಆವಾಗಲೇ ಅನಿಸ್ತಿತ್ತು, ಎಷ್ಟೊಂದು ಕೆಟ್ಟ ಘಟನೆ ಆಗ್ತಾ ಇದೆಯಲ್ಲ ಅಂತ. ಅದಕ್ಕಿಂತ ಮೊದಲು ನಿಮ್ಗೆ ಗೊತ್ತಿದೆ, ಅಟ್ಯಾಕ್, ಪುಲ್ವಾಮಾ ಅಟ್ಯಾಕು, ಆಮೇಲೆ ಆಪ್ರೇಷನ್ ಸಿಂಧೂರ್ ಅಂತ ಮಾಡಿದ್ರು, ಅದು ತುಂಬ ಒಳ್ಳೆಯ ಒಂದು ಕೆಲಸ ಮಾಡಿದರು. ಹಾಗೆ ಅಟ್ಯಾಕ್ ಆಗಿದ್ದು ಒಂದು ಒಂಥರ ಬೇಜಾರಿನ ಸಂಗತಿ. ಎಷ್ಟೋ ತಮ್ಮ ಹೊಸದಾಗಿ ಮದುವೆ ಆದವರು ಸಹ ತಮ್ಮ ಪತಿಯನ್ನು ಕಳ್ಕೊಂಡ್ರು. ಹಾಗೆ ನಮ್ಮ ದೇಶದಲ್ಲಿ ಬಹಳಷ್ಟು ಜನರು ಅದು ಇದು ಅಲ್ಲಿ ಇಲ್ಲಿ ಏನಾದರೂ ನಾವು ಕೇಳ್ತಾನೆ ಇರ್ತೀವಿ. ಅಂಥದ್ದೆಲ್ಲ ಕೇಳಿದಾಗ ಈ ಸರಿ ಅಂತೂ ಜಾಸ್ತಿನೇ ಆಯಿತು ಅಂತ ಅನಿಸುತ್ತೆ. ಒಳ್ಳೊಳ್ಳೆ ಜನರು, ಒಳ್ಳೊಳ್ಳೆ ಜನರು ಈ ಸರಿ ತುಂಬ ಯಂಗ್ಸ್ಟರ್ಸ್, ಅಂದರೆ ಒಂದು ಯಂಗ್ ಯಂಗ್ ಪೀಪಲ್ ಅಥವಾ ಒಂದು ಮಿಡ್ಲ್ ಏಜ್ ಅವರೆಲ್ಲ ಬಹಳಷ್ಟು ಜನರು ಈ ಸರಿ ಹೋದರು. ಅದರಲ್ಲೂ ನಮಗಂತೂ ಇನ್ನೂ ಒಂದಂದರೆ ನಮ್ಮ ರಿಲೇಟಿವ್ಸಲ್ಲಿ ಎಷ್ಟೊಂದು ಜನ ಹತ್ತಿರದವರೇ, ತುಂಬ ಹತ್ತಿರದವರು ಮತ್ತು ತುಂಬ ಜಾಸ್ತಿ ಏಜ್ ಆದವರೆಲ್ಲ ಹೋದರು. ಬೇಜಾರಿನ ಸಂಗತಿ. ಹಾರ್ಟ್ ಅಟ್ಯಾಕಿಂದ ಈ ಎಷ್ಟೊಂದು ಜನ ಯಾರು ನೋಡಿದ್ರು ಹಾರ್ಟ್ ಡಿಸೀಸಿಂದನೇ ಹೋಗಿದ್ದು ಇದೆ. ಎರಡು ನೋಡಿ, ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ, ಇಪ್ಪತ್ತೊಂದನೇ ಇಸ್ವಿ ಅಂದರೆ two thousand twenty twenty one ಏನು ಕೊರೋನಾ ಬಂತಲ್ವ, ಆವಾಗ ಎಷ್ಟೆಲ್ಲ ಲಕ್ಷಾಂತರ ಜನರು, ಕೋಟ್ಯಾಂತರ ಜನರು ಪ್ರಾಣ ಬಿಟ್ಟರು ಆವಾಗ ಆ ಕೊರೋನಾ ರೋಗದಿಂದ. ಆದರೆ ಅದಾದಮೇಲೆ ಸ್ವಲ್ಪ ಏನೋ ಒಂದು ನಾರ್ಮಲ್ ಲೈಫು ಸ್ಟಾರ್ಟ್ ಆಗ್ತಾ ಇತ್ತು ಜನರದ್ದು. ಅದರ ನಂತರ ಮತ್ತು ಈ ವರ್ಷವೂ ಏನೇನೋ ಈ ಥರ ಎಲ್ಲ ಆಗ್ತಾಯಿದೆ. ಅದಕ್ಕಿಂತ ಇನ್ನೂ ಎಷ್ಟೋ ಜನರು ಮನೇಲಿ, ಒಬ್ಬೊಬ್ಬರು ಮನೇಲಿ ತಮ್ಮ ಅಂದರೆ ಗಂಡ ಹೆಂಡತಿ ಡಿವೋರ್ಸ್ ಆಗೋದು, ಅಥವಾ ಮನೆ ತುಂಬ ಬಡ ಸ್ಥಿತಿ ಬಂದಿರೋದು, ಅಲ್ಲೋಲ ಕಲ್ಲೋಲ ಆಗಿದ್ದು ಇದೆ ಫ್ಯಾಮಿಲಿ. ಅಂದರೆ ಇವತ್ತಿದ್ದಿದ್ದ ಫ್ಯಾಮಿಲಿ ನಾಳೆ ಇನ್ನೇನೋ ಆಗು ಆಗಿದೆ. ತುಂಬ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡ್ತಾ ಇದ್ದವರು ತುಂಬ ಬಡತನಕ್ಕೆ ಬಂದಿದ್ದು ಇದೆ. ಏನೋ ಒಂಥರ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಹೇಳಲಾರ್ದಷ್ಟು ಒಂದು ದುಃಖವನ್ನು ಕೊಟ್ಟು ಹೋಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಹಾಗಂತ ಅದರಲ್ಲಿ ಒಂದಷ್ಟು ಒಳ್ಳೆಯ ಇದು ಆಗಿದೆ. ಎಷ್ಟೋ ಜನರಿಗೆ ಒಳ್ಳೆ ಒಳ್ಳೆಯದಾಗಿದೆ, ಎಷ್ಟೋ ಜನರು ಮನೆಯನ್ನು ತೊಗೊಂಡಿದ್ದಾರೆ, ಎಷ್ಟೋ ಜನರಿಗೆ ಮಕ್ಕಳಾಗಿದೆ. ಅಂದರೆ ಅವ್ರವರು ಒಬ್ಬೊಬ್ಬರು ಮನೇಲಿ ತುಂಬ ಒಂದು ಖುಷಿ ವಿಷಯ. ಎಷ್ಟೋ ಮನೆಯಲ್ಲಿ ಒಳ್ಳೊಳ್ಳೆ ಶುಭ ಕಾರ್ಯಗಳು ಆಗಿದೆ. ಒಬ್ಬೊಬ್ಬರು ದೊಡ್ಡ ವ್ಯಕ್ತಿಯಾಗಿದ್ದಾರೆ. ಎಷ್ಟೋ ಜನರಿಗೆ ಯೂಟ್ಯೂಬಿನ ಪೇಮೆಂಟ್ ಬಂದಿದೆ, ಅದು ಅವ್ರಿಗೆ ಖುಷಿನೇ. ಎಷ್ಟೋ ಜನರು ಮನೇನ ಕನಸು, ನಮ್ಮ ಒಂದು ಕನಸಿನ ಮನೆಯನ್ನು ಅಂದ್ಕೊಂಡಿರ್ತಾರೆ, ಅದನ್ನು ಕಟ್ಟಿಸಿ ಒಂದು ಖುಷಿಯಿಂದ ಇದ್ದಾರೆ. ಆದರೆ ಎಷ್ಟೋ ಜನರ ಮನೆಯಲ್ಲಿ ಏನಾದರೂ ಒಂದು ಅನಾಹುತ ಆಗಿದೆ, ಒಂದು ದೊಡ್ಡ ದೊಡ್ಡ ಅನಾಹುತ. ಎಷ್ಟೋ ಜನರು ತಮ್ಮ ಕೆಲವರು ಹೆಣ್ಮಕ್ಳು ತಮ್ಮ ಪತಿಯನ್ನು ಕಳ್ಕೊಂಡಿದ್ದಾರೆ, ಅಥವಾ ಗಂಡು ಮಕ್ಕಳು ತಮ್ಮ ಹೆಂಡ್ತಿನ ಕಳ್ಕೊಂಡಿದ್ದಾರೆ, ತಾಯಿ ತಂದೆನ ಕಳ್ಕೊಂಡಿದ್ದಾರೆ, ಅಥವಾ ಎಷ್ಟೋ ಜನರು ಮಕ್ಕಳನ್ನು ಅಥವಾ ಮಕ್ಕಳು ತಂದೆ ತಾಯಿನ, ಹೀಗೆ ಭಾಳಷ್ಟು ಜನರನ್ನ ಕಳ್ಕೊಂಡಿದ್ದು ಇದೆ. ಎಷ್ಟೋ ಜನರು ಹುಷಾರಿಲ್ಲದೆ ಬೆಡ್ ಹಿಡಿದಿದ್ದು ಇದೆ. ಹೀಗೆಲ್ಲ ನೋಡಿದಾಗ ಒಂದು ರೀತಿ ಎವ್ರೇಜ್ ಎವ್ರೇ ಎವ್ರೇಜ್ ಎವ್ರೇಜು ಅಂತ ಅನಿಸುತ್ತೆ. ಅಂದರೂ ಎವ್ರೇಜ್ ಅನ್ನೋದಕ್ಕಿಂತನೂ ನನಗನ್ಸುತ್ತೆ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟು ದುರಂತನೇ ಆಗಿರೋದು ಜಾಸ್ತಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಅಂತ ನನಗನ್ಸುತ್ತೆ. ಹಾಗಂತ ಒಳ್ಳೆಯದಾಗಿಲ್ವ? ಒಳ್ಳೆಯದು ಆಗಿದೆ ಜನರಿಗೆ, ಅದೇ ನಾನು ಹೇಳಿದ್ನಲ್ವ. ಆದರೆ ಒಂದೊಂದು ಸರಿ ಅನಿಸುತ್ತೆ ನೋಡಿ, ಈ ವರ್ಷದ್ದು ಇದು ಬಂಗಾರದ ರೇಟು ಆಕಾಶಕ್ಕೆ ಹೋಗಿ ತಲುಪಿದೆ. ಎಲ್ರಿಗೂ ಗೊತ್ತು, ಒಂದು ಲಕ್ಷಕ್ಕಿಂತ ಇಪ್ಪತ್ತು ಮೂವತ್ತು ಸಾವಿರನಷ್ಟು ಒಂದು ತೊಲೆಗೆ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಇದು ಒಂದು ನೆನಪಿರುವಂಥದ್ದು ಒಂದು ಘಟನೆ. ಬಂಗಾರದ ರೇಟು ಅಂದರೆ ನಮ್ಮ ದೇಶದ ಒಂದು ಗೋಲ್ಡ್ ರೇಟು ಒಂದು ಲಕ್ಷ ದಾಟಿದೆ ಅಂದರೆ ಸುಮ್ಮನೆ ಮಾತಾ ಅದು, ಕಡಿಮೆನಾ? ಇದು ಒಂಥರ ಈಗ ಮದುವೆ ಮಾಡೋರಿಗೆಲ್ಲ, ಎಲ್ಲರಿಗೂ ಮದುವೆ ಮಾಡೋರಿಗಾಗಲಿ ಯಾರೇ ಆಗಲಿ ಒಂದು ಸಣ್ಣ ಒಂದು ಗೋಲ್ಡ್ ತೊಗೊಳ್ಬೇಕು, ಅಥವಾ ಒಂದು ಬಡವರೆಲ್ಲ ಹೆಂಗೆ ಮಾಡ್ತಾರೆ, ಶ್ರೀಮಂತರಿಗೆ ಆಗಲ್ಲ, ದುಡ್ಡು ಎಷ್ಟೇ ದುಡ್ಡು ಇಟ್ಕೊಂಡ್ರು ಒಂದು ನಾಲ್ಕು ತೊಲೆ ಬಂಗಾರ ತೊಗೊಳ್ಬೇಕು ಅಂದರೆ ಐದು ಆರು ಲಕ್ಷ ರೂಪಾಯಿ ಕೊಡೋದು ಅಂದರೆ ಸಾಮಾನ್ಯದ ಮತ್ತು ಬಡಬಗ್ರಿಗಂತೂ ಬಿಡಿ, ಒಂದು ತೊಲೆ ತೊಗೊಳ್ಳೋರು ಒಂದು ಗ್ರಾಮ್ ತೊಗೊಳ್ಳೋ ಪರಿಸ್ಥಿತಿ ಅಲ್ವಾ? ಅಂಥದ್ದೆಲ್ಲ ನಮ್ಮ ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ನಾವು ನೋಡಿದ್ದೀವಿ, ಭಾಳಷ್ಟು ನೋಡಿದ್ವಿ. ಬಹಳಷ್ಟು ಒಳ್ಳೆಯದು ಅಂತ ನನಗೆ ಯಾವುದು ನೆನಪೇ ಬರ್ತಾಯಿಲ್ಲ, ಎಲ್ಲದು ಕೆಟ್ಟದಾಗೆ ಸಾಲಾಗಿ ಕೆಟ್ಟದ್ದು ಒಂದೊಂದು ಅಂದರೆ ದುರ್ಘಟನೆಗಳೇ ನೆನಪು ಬರ್ತಾಯಿದೆ. ಒಳ್ಳೆಯದು ಏನ ಏನು ಅಂತಲೇ ನನಗೆ ನೆನ್ಪು ಪಡೆದ್ರೆ ಅದೇ ಎಷ್ಟೋ ಜನರ ಮನೇಲಿ ಮಗು ಹುಟ್ಟಿದ್ದು ಒಂದು ಸಂಭ್ರಮದ ಖುಷಿ, ಎಷ್ಟೋ ಜನರು ಅದೇ ನಮ್ಮ ತಮ್ಮ ಕನಸಿನ ಮನೆಯನ್ನು ಕಟ್ಟಿಸಿ ಖುಷಿ, ಸ್ವಲ್ಪ ಖುಷಿಯಾಗಿದ್ದಾರೆ. ಎಷ್ಟೋ ಜನರು ಅದೇ ಯೂಟ್ಯೂಬಿಂದ ಪೇಮೆಂಟ್ ತೊಗೊಂಡಿರೋದು ಅವರಿಗಂತೂ ಖುಷಿ. ಯಾಕೆಂದರೆ ವರ್ಷ ಒಂದು ವರ್ಷದ ಎರಡು ವರ್ಷದಿಂದ ಎಷ್ಟೋ ವರ್ಷದಿಂದ ಒಂದು ಏನೋ ಒಂದು ಕಷ್ಟಪಟ್ಟಿರ್ತಾರೆ, ಅವ್ರಿಗೊಂದು ಯೂಟ್ಯೂಬ್ ಪೇಮೆಂಟ್ ಬಂದಿರುತ್ತೆ ಅಂದರೆ ಅದು ಖುಷಿ. ಆ ಖುಷಿಯಲ್ಲಿ ನಾನು ಅದು ನನಗೆ ಸಿಕ್ಕಿಲ್ಲ, ಬಹುಶಃ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಅದು ನನ್ನ ಪಾಲಿಗಾಗುತ್ತೆ. ನಾನು ಹೇಳೋದು ಇದೆಲ್ಲ ಹೋಗಲಿ, ಯೂಟ್ಯೂಬ್ ಪೇಮೆಂಟ್ ಇದೆಲ್ಲ ಸುಮ್ಮನೆ ನಾನು ಒಂದು ಇದಕ್ಕೆ ತಮಾಷೆಗಾಗಿ ನಾನು ಹೇಳಿದ್ದು, ಅದೇನು ನನಗೆ ಅಂಥದ್ದೇನು ದೊಡ್ಡ ವಿಷಯ ಅಲ್ಲ. ಜಗತ್ತಿನಲ್ಲಿ ಅಥವಾ ದೇಶದ ಮಟ್ಟದಲ್ಲಿ ಅಥವಾ ಜಗತ್ತಿನ ಮಟ್ಟದಲ್ಲಿ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ತುಂಬ ಒಂದು ಇದಾಗೇ ಇತ್ತು, ದುಃಖಕರವಾಗೇ ಇತ್ತು ಅಂತ ಹೇಳ್ಬೋದಲ್ವ. ಬಹಳಷ್ಟು ಜನ ಹುಷಾರಿಲ್ಲದೆ, ಎಷ್ಟೋ ಜನರು ಹುಷಾರಿಲ್ಲದೆ ಏನೇನೋ ಆಗಿದೆ. ಅಥವಾ ಎಷ್ಟೋ ಜನರು ಮನೆಯಲ್ಲಿ ಮೊದಲಿನ ಸ್ಥಿತಿ ಇಲ್ಲದೆ ಅವರು ಬಡತನ ಬಂದಿದ್ದು ಇದೆ. ಅಂದರೆ ಏನಾದರೂ ಒಂದು ಕಷ್ಟ ಬಂದು ಆರಾ ಹುಷಾರಿಲ್ಲ ಮನೇಲಿ ಅಂತಾದರೆ, ಒಂದು ವ್ಯಕ್ತಿ ಒಂದು ಮನೇಲಿ ಒಂದು ವ್ಯಕ್ತಿಗೆ ಹುಷಾರಿಲ್ಲ ಅಂದರೆ ಆಟೋಮೆಟಿಕ್ಕಾಗಿ ಹಾಸ್ಪಿಟ್ಲ್ ಖರ್ಚಿಂದ ಅವರದ್ದು ಆರ್ಥಿಕ ಸ್ಥಿತಿ ಗ್ಯಾರಂಟಿ ಕ್ರೈಸಿಸ್ ಆಗೇ ಆಗುತ್ತೆ, ಫೈನಾನ್ಷಿಯಲ್ ಕ್ರೈಸಿಸ್ ಬಂದೇ ಬರುತ್ತೆ. ಎಷ್ಟೇ ಹೇಳಿ ನೀವು. ಅಥವಾ ಮನೇಲಿ ಕೋರ್ಟ್ ಕೇಸ್ ಬಂತು ಅಂದರೂ ಮುಗ್ದೇ ಹೋಯಿತು, ಅವರದ್ದು ಲೈಫಲ್ಲಿ ದೊಡ್ಡ ಒಂದು ಟರ್ನ್ ಆಗಿಬಿಡುತ್ತೆ. ಈ ಥರ ಎಲ್ಲ ಬಂದಾಗ ಏನು ಮಾಡೋಕ್ಕೂ ಆಗಲ್ಲ. ಎಂಥ ದೊಡ್ಡ ವ್ಯಕ್ತಿನೂ ಇದ್ದರೂ ಸಹ ಸ್ವಲ್ಪ ಡೌನ್ ಮಾರಲ್ ಅವ್ರದ್ದು ಡೌನ್ ಆಗೇ ಆಗುತ್ತೆ. ಹಾಗೆ ನಾನು ಹೇಳ್ತೀನಿ ಏನು, ಈಗ ಇಷ್ಟೆಲ್ಲ ನಾವು ಇಲ್ಲಿಗೆ ಜೀವನ ಮುಗಿಯಲ್ಲ. ಅಂದರೆ life is a unpredictable. Life life ಅಂದರೆ ಆಕಸ್ಮಿಕ, ಆಕಸ್ಮಿಕ ಹೌದಲ್ವಾ? ಎಲ್ಲರ ಜೀವನದಲ್ಲೂ ಏನು ಗೊತ್ತಾ, ಈ ಸರಿ ಆಗಿರೋದು ಎಷ್ಟೋ ಜನರು ಈ ಸರಿ ನಮ್ಮ ರಿಲೇಟಿವ್ಸಲ್ಲಿ ನಾವು ಕಂಟಿನ್ಯೂಸ್ ಆಗಿ ಒಂದು ತಿಂಗಳದೊಳಗೆ ನಾಲ್ಕೈದು ಜನರು, ಎಲ್ಲ ಒಂದೇ ಏಜ್, ಸುಮಾರು ಆಲ್ಮೋಸ್ಟ್ ಫಿಫ್ಟಿ ಟು ಸಿಕ್ಸ್ಟಿ ಒಳಗಿನ ಏಜಿನವರು ತುಂಬ ಜನರು ತೀರ್ಕೊಂಡ್ರು. ಎಲ್ಲ ಹಾರ್ಟ್ ಡಿಸೀಸು, ಹಾರ್ಟ್ ಅಟ್ಯಾಕ್. ನೋಡೋದಕ್ಕೆ ಹಟ್ಟಿ ಅಂದರೆ ಒಳ್ಳೆ ಚೆನ್ನಾಗಿ ಗಟ್ಟಿಮುಟ್ಟಾಗಿರ್ತಾರೆ, ಏನೂ ಆಗಿರಲ್ಲ ಅವರಿಗೆ, ಒಳ್ಳೆ ಚೆನ್ನಾಗಿದ್ದವರು, ಆರೋಗ್ಯವಂತರಾಗಿ ಯಾವುದೇ ರೋಗ ರುಜಿನ ಇಲ್ಲದೆ ಇದ್ದವರು ರಾತ್ರಿ ಬೆಳಗಾಗೋದ್ರೊಳಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಬೆಳಗ್ಗೆ ಅಂದರೆ ಸ್ಪಾಟ್ ಡೆತ್, ಅಂದರೆ ಹಾರ್ಟ್ ಅಟ್ಯಾಕಿಂದ ಡೆತ್ ಆಗಿರುತ್ತೆ. ಹಾಸ್ಪಿಟ್ಲಿಗೆ ಹೋಗಲಿಕ್ಕೂ ಅವರಿಗೆ ಟೈಮ್ ಕೊಡಲ್ಲ, ಕೊಟ್ಟಿರಲ್ಲ, ಅಷ್ಟು ಸಡನ್ ಡೆತ್ತು. ಇದೊಂಥರ ಶಾಕಿಂಗು. ಇದಂತೂ ಈ ವರ್ಷ ತುಂಬಾ ಆಗಿದೆ ಶಾಕಿಂಗ್ ನ್ಯೂಸ್. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಈ ಥರದ್ದು ಶಾಕಿಂಗ್ ನ್ಯೂಸ್ ಬಂದಾಗ ತುಂಬ ಬೇಜಾರಾಗುತ್ತೆ. ಒಂದೊಂದು ಸರಿ ಅನಿಸುತ್ತೆ, ಇನ್ನು ಮುಂದಿನ ಬರುವಂಥ ದಿನಗಳು ಈ ಹೀಗೆ ಇರುತ್ತಾ, ಈಗ ಕಳೆದ ದಿನಗಳಿಗಿಂತ ಕಳೆ ಇಷ್ಟೇನು ವರ್ಷ ಕಳೆದ್ವಲ್ಲ ಅದು ಚೆನ್ನಾಗಿತ್ತೇನೋ, ಮುಂದೆ ಬರುವ ದಿನಗಳು ಕಳೆದ ದಿನಗಳಿಗಿಂತ ಇನ್ನೂ ಕ್ರೂರವಾಗಿರುತ್ತಾ ಅಂತ ಒಂದೊಂದು ಸರಿ ಯೋಚನೆ ಬರುತ್ತೆ. ಹಾಗಾಗದೇ ಇರಲಿ, ಒಳ್ಳೆಯದಾಗಲಿ. ನಾನಂತೂ ದೇವರಲ್ಲಿ ಪ್ರತಿದಿನ ಬೇಡ್ಕೋತೀನಿ. ನಾನಂತೂ ಇನ್ನು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಕಾಲಿಡಲಿಕ್ಕಿದೆ. ಹಾಗಾಗಿ ನಾವು ಎಲ್ಲ ಮೊದಲು ತುಂಬ ಎಂಜಾಯ್ ಮಾಡ್ತಿದ್ವಿ ಪಾರ್ಟಿಗೆಲ್ಲ ಹೋಗಿ. ಈ ಸರಿ ಎಲ್ಲ ಏನಿಲ್ಲ, ಮನೆಯಲ್ಲೇ ಇದ್ದು ಸ್ವಲ್ಪ ನಾನು ಸ್ವೀಟ್ ಮಾಡಿದೆ, ಶಿರಾನ್ ಮಾಡಿದೆ, ನನ್ನ ಫೇವ್ರೇಟ್ ಗೊತ್ತೇ ಇದೆಯಲ್ವ ನಿಮಗೆ, ಬಾಳೆಹಣ್ಣು ಹಾಕಿ ಬನಾನಾ ಶಿರಾನ ಮಾಡಿದೆ, ತುಂಬ ಚೆನ್ನಾಗಿತ್ತು. ಸ್ವಲ್ಪ ತಿಂದೆ, ದೇವರಿಗೂ ಸ್ವಲ್ಪ ನೈವೇದ್ಯ ಕೊಟ್ಟು ನಾನೂ ತಿಂದೆ, ಟೀನೂ ಕುಡಿದೆ. ಅದಾದಮೇಲೆ ನಾಳೆ ಏನಾದರೂ ಮತ್ತೆ ಸ್ವೀಟ್ ಮಾಡ್ತೀನಿ. ಸ್ವೀಟಿಂದ ಸ್ವೀಟ್ ಮಾಡಿಕೊಂಡೆ ದೇ ಹೊಸ ವರ್ಷವನ್ನು ಅಂದರೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯನ್ನು ಸ್ವಾಗತ ಮಾಡಬೇಕು ನಾವೆಲ್ಲರೂ. ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ನೋಡಿ, ಕೆಟ್ಟದ್ದು ಅಂದರೆ ಕಷ್ಟ ಸುಖ ಇದ್ದೇ ಇರುತ್ತೆ, ಕೆಟ್ಟದ್ದು ಆಗಲ್ಲ ಅಂತಿಲ್ಲ, ಆಗುತ್ತೆ. ಜಗತ್ತಿನಲ್ಲಿ ಏನಾದರೂ ಒಂದೊಂದು ಕೆಟ್ಟ ಘಟನೆಗಳು ನಡೆದೇ ನಡೆಯುತ್ತೆ. ಆದರೆ ಅತಿಯಾದ ದು ದುರಂತ, ದೊಡ್ಡ ದೊಡ್ಡ ದುರಂತ ಆಗದೇ ಇರಲಿ, ಆದಷ್ಟು ಸಣ್ಣ ಸಣ್ಣದರಲ್ಲೇ ಮುಗಿದು ಹೋಗಲಿ. ಏನಾದರೂ ಆಯಿತು ಅಂದರೆ ಅತಿಯಾದ ಒಂದು ಅದು ಯಾವತ್ತೂ ಜೀವನದಲ್ಲಿ ಜೀವನನೇ ನೆನ್ಪಿಟ್ಕೊಳ್ಳುವಂಥದ್ದು ಆ ಥರ ಆಗದೇ ಇರಲಿ. ದೊಡ್ಡ ದೊಡ್ಡ ದುರಂತ ಆಗದೆ ಏನೋ ಸಣ್ಣ ಪುಟ್ಟದ್ರಲ್ಲಿ ಹೋಗಿ ಅದರಲ್ಲೇ ಮುಗಿದು ಹೋಗಲಿ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ತುಂಬ ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಜೀವನದಲ್ಲಿ ಖುಷಿಯನ್ನು ತರಲಿ ಅಂತ. ಯಾರ್ಯಾರು ಸಣ್ಣ ಸಣ್ಣದು ಏನಾದರೂ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ, ಜಾಬ್ ಮಾಡಬೇಕು, ಜಾಬ್ ಸಿಗಲಿ, ಜಾಬ್ ಇಲ್ಲದೆ ಹೋದವರಿಗೆ ಎಷ್ಟೋ ಜನರು, ಹಾಂ ನಾನು ಅದೇ ಹೇಳೋಕೆ ಮರ್ತಿದ್ದೆ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಜಾಬ್ ಕಳ್ಕೊಂಡವರಿದ್ದಾರೆ. ಎಷ್ಟೋ ಜನರಿಗೆ ಏನೇನೆಲ್ಲ ಆಗಿದೆ, ಅದೆಲ್ಲ ಯಾರು ಜಾಬ್ ಕಳ್ಕೊಂಡಿದ್ದಾರೆ, ಯಾರು ಜ ಲೈಫ್ ಹಾಳಾಗಿದೆ, ಅವ್ರದ್ದೆಲ್ಲ ಸರಿಯಾಗಲಿ, ಅವರಿಗೆಲ್ಲ ಚೆನ್ನಾಗಾಗಲಿ, ದೇವರು ಒಳ್ಳೇದು ಮಾಡಲಿ. ಮತ್ತು ಜಾಬ್ ಇಲ್ಲದೆ ಹೋದವ್ರಿಗೆ ಜಾಬ್ ಕೊಡಲಿ, ಅಥವಾ ಯೂಟ್ಯೂಬಲ್ಲಿ ಬಂದವರಿಗೆ ಯೂಟ್ಯೂಬ್ ಮೊನಿಟೈಸ್ ಆಗಿ ಡಾಲರ್ ಆಗಲಿ, ಡಾಲರ್ ಕಾಯ್ತಾ ಇದ್ದವರು ಹಂಡ್ರೆಡ್ ಡಾಲರ್ಗೆ ಅವ್ರಿಗೆ ಬೇಗ ಬೇಗ ಆಗಲಿ, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ಎಲ್ಲದಕ್ಕೂ ನಾನು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿನ ಪಾಸಿಟಿವ್ ಆಗಿ ನಾನಂತೂ ತೊಗೊಳ್ತೀನಿ. ಪಾಸಿಟಿವ್ ಆಗಿ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿನ ಚೆನ್ನಾಗಿ ಅದನ್ನು ಸ್ವಾಗತ ಮಾಡೋಣ. ಎಲ್ಲರೂ ಖುಷಿ ಖುಷಿಯಿಂದ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿನ ನಾವು ಬಾಳೋಣ. ಇಪ್ಪತ್ತಾರನೇ ಇಸ್ವಿಯಲ್ಲಿ ಒಳ್ಳೊಳ್ಳೆ ವೀಡಿಯೋ ಹಾಕೋದಕ್ಕೆ ಟ್ರೈ ಮಾಡೋಣ, ಒಳ್ಳೊಳ್ಳೆ ಕಂಟೆಂಟ್ ಕೊಡೋಣ, ಒಳ್ಳೊಳ್ಳೆ ಮಾತಾಡೋಣ, ಒಳ್ಳೊಳ್ಳೆ ರೀತಿಯಲ್ಲಿ. ಮತ್ತು ಇನ್ನೂ ಎಲ್ಲಕ್ಕಿಂತ ಸ್ವಲ್ಪ ದೇವರನ್ನು ಸ್ಮರಿಸೋಣ. ದೇವರನ್ನು ನಾವು ಎಷ್ಟು ದೇವರನ್ನು ಮೊರೆ ಹೋಗ್ತೀವೋ ಅಷ್ಟು ಒಳ್ಳೆಯದೇ ಆಗುತ್ತೆ. ಇಪ್ಪತ್ತಾರನೇ ಇಸ್ವಿ ಬರುವ ನಾಳೆಯಿಂದ ಏನು ಸ್ವಲ್ಪ ಬೇರೆ ಬೇರೆ ರೀತಿಯ ಒಂದು ಪ್ರತಿಜ್ಞೆಯನ್ನು ಮಾಡೋಣ. ನಾನು ಏನಾದರೂ ಒಂದು ನಾಳೆ ವೀಡಿಯೋ ಹಾಕ್ತೀನಿ, ಪ್ರತಿಜ್ಞೆ ಮಾಡ್ತೀನಿ. ಸ್ವಲ್ಪ ಏನಾದರೂ ಲಾಸ್ಟ್ ಇಯರ್ ಮಾಡಿದ್ದೆ, ಅದನ್ನು ಆದಷ್ಟು ಕಂಪ್ಲೀಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ದೀನಿ, ಮಾಡಿದ್ದೀನಿ ಒಂದು ಸೆವೆಂಟಿ ಪರ್ಸೆಂಟ್ ಅಂತೂ ಕಂಪ್ಲೀಟ್ ಮಾಡಿದ್ದೀನಿ ಕಳೆದ ವರ್ಷ ರೆಸೊಲ್ಯೂಷನ್ ಮಾಡಿದ್ದು. ಈ ಸರಿನೂ ಹಾಗೆ ಏನಾದರೂ ಒಂದು ಮಾಡ್ತೀನಿ. ಇನ್ನೂ ಹೇಳೋಕ್ಕೋದ್ರೆ ಭಾಳಷ್ಟಿದೆ, ಆದರೆ ಇಲ್ಲಿಗೆ ಈ ವಿಡಿಯೋ ತುಂಬ ಲೆಂದಿ ಆಗಿಬಿಡುತ್ತೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ.
ನೋಡಿ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಹೋಗ್ತಾ ಹೋಗ್ತಾ ನನಗೆ ಒಂದು ಗಿಫ್ಟ್ ಕೊಟ್ಟು ಹೋಗಿದೆ. ಇವತ್ತು ಬೆಳಗ್ಗೆ ಬೆಳಗ್ಗೆ ದೋಸೆ ತವ ನನಗೆ ಕೈಗೆ ತಾಗಿ ಬಿಸಿ ಇತ್ತು, ಹೆಂಗೆ ತಾಗಿದೆ ಅಂತ ಒಂದು ನಾಲ್ಕು ಸರಿ ಐದು ಸರಿ ಬಿದ್ದಿದ್ದೆ. ಅದಾದಮೇಲೆ ಇದು ಲಾಸ್ಟ್ ದಿನವೂ ಒಂದೇನೋ ಒಂದು ಸಣ್ಣ ಗಿಫ್ಟ್ ಕೊಟ್ಟೇ ಹೋಗಿದೆ.
ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ವಿದಾಯ ಹೇಳ್ತಾ ಇದ್ದೀನಿ. ಬಾಯ್ ಬಾಯ್ ಟಾಟಾ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮತ್ತು ಇಪ್ಪತ್ತಾರನೇ ಇಸ್ವಿಗೆ ಸ್ವಾಗತ ಮಾಡೋಣ. Bye bye to two thousand twenty five ಅಂತ ಹೇಳ್ತಾ ಎಂಡ್ ಮಾಡ್ತಾ ಇದ್ದೀನಿ. Thank you, ಮತ್ತೆ ಸಿಗೋಣ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ಗೆ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye.